ವಿರಾಜಪೇಟೆ ಸುಭಾಷ್ ನಗರದ ರಸ್ತೆ ಸಂಪೂರ್ಣ ಗುಂಡಿ ಬಿದ್ದಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನಹರಿಸಿ ರಸ್ತೆಯನ್ನು ದುರಸ್ತಿಪಡಿಸಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಶಾಸಕರ ಬಳಿ ಕುಂದುಕೊರತೆಗಳ ಸಭೆಯಲ್ಲಿ ಕೂಡ ನಮ್ಮ ರಸ್ತೆಯ ಬಗ್ಗೆ ಮಾಹಿತಿಯನ್ನ ನೀಡಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ ಅಂತ ಅಲ್ಲಿನ ನಿವಾಸಿ ವಿಟಿ ನಾಣಯ್ಯ ಮಾಹಿತಿಯನ್ನ ನೀಡಿದರು. ಸುಭಾಷ್ ನಗರದ ಪಾಲಿ ಮುತ್ತಮ್ಮ ನಿವಾಸಿಗಳಾದ ಸತ್ತಾರ್, ಸುಕುಮಾರ್, ಕಲಾವತಿ, ಶೋಭಾ, ಅಸ್ಮಾ, ಕಾವೇರಮ್ಮ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಚರಂಡಿಯಲ್ಲಿ ಹೋಗ್ತಾ ಇದೆ. ಯಾರಿಗೂ ಆಗೋದಿಲ್ಲ. ಅಲ್ಲಿ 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 ಬಿದ್ದಾಗಿ ಗೊತ್ತಿಲ್ಲ. ಪೈಪ್ ಇಟ್ಟ ಇಂಜಿನಿಯರ್ಗೂ ಮೇಸ್ತ್ರಿ ಆಂಟಿ.
ಸುಭಾಷ್ ನಗರ. ಇದು ಈ ನೀರು ರೋಡ್ ಇಡೀ ಹಾಳಾಗಿದೆ. ಅದೊಂದು ಬೋರ್ವೆಲ್ಲಿಂದ ನೀರು ಯಾವಾಗಲೂ ಇಪ್ಪತ್ನಾಲ್ಕು ಗಂಟೆಯೂ ನೀರೇ ರೋಡಲ್ಲಿ ಬೀಳಲಿಕ್ಕೆ.
ಮತ್ತು ಒಂದು ಕಂಬ ಬೀಳಲಿಕ್ಕಾಗಿದೆ, ಆ ಆ ಕಂಬನ ಸರಿ ಮಾಡಿ ಕೊಡಬೇಕು. ಮತ್ತು ರೋಡೊಂದು ಸರಿ ಮಾಡಿ ಕೊಡಬೇಕು. ರೋಡಲ್ಲಿ ಆಟೋದವರು ಬರೋದಿಲ್ಲ. ಇವರು ಹಾಸ್ಪಿಟ್ಲಿಗೆ ಹೋಗಬೇಕು ಅಂತ ಹೇಳಿದರು ಆಟೋದವ್ರು ಬರ್ತಾ ಇಲ್ಲ.
ನಾನು ನಾಣಯ್ಯ ಅಂತೇಳಿ ಸುಭಾಷ್ ನಗರ ನಿವಾಸಿ. ಸುಭಾಷ್ ನಗರದ ರಸ್ತೆಯ ಪರಿಸ್ಥಿತಿಯನ್ನು ಬಹುಶಃ ನೀವು ಈಗಾಗಲೇ ನೋಡಿದ್ದೀರಾ. ಚಾನಲ್ ಅವರು ಬಂದಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಯಾಕೆಂದರೆ ನೀವು ಬಂದು ನೋಡಿದಾಗಲೇ ಆ ಸಮಸ್ಯೆ ಅರ್ಥ ಆಗುವಂಥದ್ದು. ನಾವು ನಮ್ಮ ವತಿಯಿಂದ ಎಷ್ಟು ಆಗುತ್ತೆ ಅಷ್ಟು ಅದನ್ನು ಕುಂದುಕೊರತೆಯ ಸಭೆ ನಡೆದಾಗಲೂ ಸಹ ನಾವು ನಮ್ಮ ಅಹವಾಲುಗಳನ್ನು ಕೊಟ್ಟಿದ್ದೇವೆ, ಮುನ್ಸಿಪಾಲ್ಟಿಗೂ ಹೇಳಿದ್ದೀವಿ, ಎಲ್ಲರೂ ಸೇರಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆದರೆ ಇದುವರೆಗೆ ಯಾವುದೂ ಕೆಲಸ ಆಗಿಲ್ಲ. ಸಂತೋಷ, ನಮ್ಮ ರಾಫಿ ಅವರು ಈ ಮೊದಲೇ ಒಳ್ಳೆ ಕೆಲಸ ಮಾಡಿದ್ದಾರೆ. ನಮಗೆ ನೀರಿನ ಅವಶ್ಯಕತೆ ಇತ್ತು, ಆಗ ನೀರಿನ ಅವಶ್ಯಕ ಅವಶ್ಯಕತೆಯನ್ನು ಅವರು ಪೂರೈಸಿಕೊಟ್ಟಿದ್ದಾರೆ. ಒಂದು ಬೋರ್ವೆಲ್ ಕೆಟ್ಟಾಗ ಇನ್ನೊಂದು ಬೋರ್ವೆಲ್ ಮಾಡಿಕೊಟ್ಟಿದ್ದಾರೆ. ಲೈಟೆಲ್ಲ ಹೋದಾಗ ಹೇಳಿದ ತಕ್ಷಣ ಅವರು ಬಂದು ಸರಿಪಡಿಸ್ತಾರೆ. ನಾವು ಅವರ ಬಗ್ಗೆ ವಿರೋಧವನ್ನು ಹೇಳ್ತಾ ಇಲ್ಲ. ಇಲ್ಲಿ ಆಗುವ ರಸ್ತೆಯ ವ್ಯವಸ್ಥೆಯನ್ನು ಮಾತ್ರ ನೋಡಿದರೆ ಭಾಳ ಹೊಟ್ಟೆ ಉರಿತದೆ. ಟ್ಯಾಕ್ಸ್ ಕಟ್ತಾ ಇದ್ದೀವಿ, ಟ್ಯಾಕ್ಸ್ ಕಟ್ಟದೇ ಇರೋರು ಯಾರೂ ಇಲ್ಲ ಇಲ್ಲಿ. ಆದರೂ ಈ ಒಂದು ಪರಿಸರ ಹೇಗಿದೆ ನೀವು ಈಗಾಗಲೇ ನೋಡಿರ್ಬೋದು ಅಂತ ಕಾಣುತ್ತೆ. ರಸ್ತೆ ಪ್ರತಿಯೊಂದು ಜಾಗದಲ್ಲಿ ಗುಂಡಿ ಬಿದ್ದಿದೆ. ಗುಂಡಿ ಬಿದ್ದಿದ್ದು ಮಾತ್ರ ಅಲ್ಲ, ವೆಹಿಕಲ್ ಓಡೋಕ್ಕಾಗ್ತಾ ಇಲ್ಲ. ಮೊನ್ನೆ ಒಂದು ಪೈಪ್ ಲೈನ್ ತೆಗೆದರು. ಪೈಪ್ ಲೈನ್ ತಗೊಂಡ್ಬಿಟ್ಟು ಗುಂಡಿಯನ್ನು ಪೈಪ್ ಕಟ್ಟಾಗಿದೆ. ಮುನ್ಸಿಪಾಲ್ಟಿ ಅವರಿಗೆ ಹೇಳಿ ಆಯಿತು, ಆ ಪೈಪ್ ರಿಪೇರಿ ಮಾಡುವ ಇಂಜಿನಿಯರಿಗೆ ಹೇಳಿ ಆಯಿತು, ಅವರ ಮೇಸ್ತ್ರಿಗೆ ಹೇಳಬೇಕು ಅಂತ ಮೇಸ್ತ್ರಿಗೆ ಹೇಳಿ ಆಯಿತು. ಆದರೆ ಕಟ್ಟಾದ ಪೈಪನ್ನು ಇನ್ನೂ ರೆಡಿ ಮಾಡಲಿಲ್ಲ ಅವರು. ರೆಡಿ ಮಾಡದೇ ಇರೋದ್ರಿಂದ ಹೆಂಗಿದೆ ಅಂದರೆ ನೀರಿನ ಪ್ರೆಷರೇ ಇಲ್ಲ. ಒಂದು ಬಕೆಟ್ ಲೆವೆಲಲ್ಲಿ ನೀರು ಬರುತ್ತೆ, ಅದರ ಮೇಲೆ ನೀರು ಹೊಡಿಲಿಕ್ಕೂ ಆಗ್ತಾ ಇಲ್ಲ. ಆ ಪರಿಸ್ಥಿತಿಯಲ್ಲಿದೆ. ರಸ್ತೆಯನ್ನು ತೆಗೆದು ಹಾಳು ಮಾಡಿ ಗುಂಡಿ ಹಾಕಿ ಹಾಕ್ತಾರೆ. ಈ ಒಂದು ಮೋರಿ ಇಲ್ಲಿ ಭೂ ಮೋರಿ ಚರಂಡಿಗಿಂತ ಕೆಳಗಡೆ ಇದೆ. ಆ ಮೋರಿಯನ್ನು ಎತ್ತಿಕೊಡ್ಬೇಕು ಅಂತೇಳಿ ಐದಾರು ವರ್ಷದಿಂದ ನಾವು ಪ್ರಯತ್ನ ಪಡ್ತಾ ಇದ್ದೀವಿ, ಅದು ಇದುವರೆಗೆ ಆಗಿಲ್ಲ. ಅದೊಂದು ಎಲೆಕ್ಟ್ರಿಕಲ್ ಪೋಲ್ ಇದೆ, ಅದು ಯಾವಾಗ ಬೀಳುತ್ತೆ ಗೊತ್ತಿಲ್ಲ. ಅದನ್ನು ಮುನ್ಸಿಪಾಲ್ಟಿ ಅವರಿಗೆ ತಿಳಿಸಿ ಆಗಿದೆ, ಕೆ ಇ ಬಿ ಅವರಿಗೆ ತಿಳಿಸಿ ಆಗಿದೆ. ಆದರೆ ಅದು ಯಾವುದೇ ಕಾರ್ಯಗತ ಇದುವರೆಗೆ ಆಗಲಿಲ್ಲ.
ಮು- ಮುಖ್ಯವಾಗಿ ನಮಗೆ ರಸ್ತೆ, ಚರಂಡಿಯ ಜೊತೆಗೆ ರಸ್ತೆ ಆಗಬೇಕು. ರಸ್ತೆಯಲ್ಲಿ ಈ ಮೋರಿಯನ್ನು ಎತ್ತಿ ಮತ್ತೆ ರಸ್ತೆ ಮಾಡಬೇಕಷ್ಟೆ, ಅಲ್ಲಿವರೆಗೆ ಮಾಡಬೇಕು ಅಂತೇಳಿ ಟಿ ವಿ ಚಾನಲ್ ಅವರಿಗೆ ನಾವು ಧನ್ಯವಾದಗಳನ್ನು ಹೇಳ್ತಾ, ಮುನ್ಸಿಪಾಲ್ಟಿಯವರಲ್ಲೂ ಅಥವಾ ಇದಕ್ಕೆ ಸಂಬಂಧಿಸಿದವರಲ್ಲಿ ನಾವು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ. ಇನ್ನು ಮುಂದೆ ಈ ಪರಿಸ್ಥಿತಿ ನಮಗೆ ಬರಬಾರದು, ದಯವಿಟ್ಟು ಇದನ್ನು ಸರಿಪಡಿಸ್ಕೊಡಿ. ಎಲ್ಲ ಕಡೆ ರಸ್ತೆ ಚೆನ್ನಾಗಾಗಿದೆ, ಈಗ ನೀವು ಈಗಲಾದರೂ ಮಾಡಿಕೊಡ್ಬೇಕು ಅಂತೇಳಿ ನಾನು ನಿಮ್ಮ ನಿಮ್ಮ ಮುಖಾಂತರ ಅವ್ರನ್ನ ಕೇಳ್ಕೊಳ್ತಾ ಇದ್ದೀನಿ.